ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ಲಕ್ಷ್ಮೀ ನಿರಾಕರಣವೆಂಬ ಹದಿಮೂರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಶ್ರೀರಾಮನು ಖಿನ್ನನಾಗಿರುವನು ಎಂದು ತಿಳಿದ ನಂತರ ವಿಶ್ವಾಮಿತ್ರರು ಆತನನ್ನು ತಮ್ಮ ಬಳಿ ಕರೆತರುವಂತೆ ಹೇಳುತ್ತಾರೆ. ಅವರ ಬಳಿ ಆಗಲೇ ಬಂದಂತಹ ಶ್ರೀರಾಮನು ಜೀವನದ ನಶ್ವರತೆಯನ್ನು, ಭೋಗ ಭಾಗ್ಯಗಳ ಪರಿಮಿತಿಯನ್ನು, ಸುಖದ ಹಿಂದೆ ಅವಿತಿರುವ ದುಃಖವನ್ನು ಕುರಿತು ವಿಶದವಾಗಿ ನಿವೇದಿಸಿಕೊಳ್ಳುತ್ತಾ, ಹುಟ್ಟಿರುವುದೇ ಸಾಯುವುದಕ್ಕೆ ಎನ್ನುವುದಾದರೆ ಜೀವನದಲ್ಲಿ ಬೆಳವಣಿಗೆ ಎಂಬುದಾದರೂ ಏಕೆ ಬೇಕು ಎಂದು ಪ್ರಶ್ನಿಸುತ್ತಾನೆ. ತನ್ನ ಪರಿವಾರದವರಿಗೆ ನೋವಾಗಬಾರದು ಎಂಬ ಕಾರಣದಿಂದಾಗಿ ಕಣ್ಣೀರು ಹಾಕದೆ ನಿಗ್ರಹಿಸಿಕೊಂಡಿರುವುದರಿಂದ ತಾನು ಕೃಶನಾಗುತ್ತಿರುವೆ ಎಂದು ಹೇಳಿಕೊಳ್ಳುತ್ತಾನೆ. ಹೀಗೆ ತಮ್ಮ ಬಳಿ ಹೇಳಿಕೊಂಡಂತಹ ವಿಶ್ವಾಮಿತ್ರನಿಗೆ ಮುಂದೆ ಶ್ರೀ ಮುಂದೆ ವಿಶ್ವಾಮಿತ್ ಹೇಳಿಕೊಳ್ಳುತ್ತಿರುವಂತಹ ಶ್ರೀರಾಮನಿಗೆ ವಿಶ್ವಾಮಿತ್ರರು ಮುಂದೆ ಸಮಾಧಾನವನ್ನು ಹೇಳಲಿದ್ದಾರೆ. ಶ್ರೀರಾಮಚಂದ್ರನು ಮುಂದುವರೆದು ಹೇಳುತ್ತಿರುವನು, ಈ ಸಂಸಾರದಲ್ಲಿ ಸ್ಥಿತಿಗೆ ಕಾರಣವೆಂದೆನಿಸಿಕೊಂಡು ಪರಮೋತ್ಕೃಷ್ಟವೆಂದೆನಿಸಿಕೊಳ್ಳುವ ಸುಖ ಸಾಧನವೆಂದೆನಿಸಿಕೊಳ್ಳುವ ಐಶ್ವರ್ಯವು ಎಲೈ ಮುನಿಯೇ ನಿಜವಾಗಿಯೂ ಮೋಹವನ್ನು ಕಲ್ಪಿಸುವುದು. ಅದರಿಂದ ಅದು ನಿಜವಾಗಿಯೂ, ಅಂದರೆ ಎಲ್ಲ ಸುಖ ಸಾಧನಗಳೂ ಕೂಡ ನಿಜವಾಗಿಯೂ ಕೆಟ್ಟದು. ಉಲ್ಲಾಸದಿಂದ ಬಹುಮುಖವಾಗಿ ಬೆಳೆಯುವ ಮನೋರಥಗಳೆಂಬ ಅಗ್ನಿಯುಳ್ಳದ್ದಾಗಿ ಅದರಿಂದ ದುಃಖ ಪಡುವ ಮೂಢಮತಿಗಳ ಅನೇಕರನ್ನು ಮಳೆಗಾಲದ ನದಿಯಂತೆ ಅದು ಹೊಡೆದುಕೊಂಡು ಹೋಗುವುದು. ಈ ಐಶ್ವರ್ಯಕ್ಕೆ ನದಿಗೆ ಅಲೆಗಳು ಹೇಗೋ ಹಾಗೆ ಹೆಣ್ಣು ಮಕ್ಕಳು ಹಲವರು, ಅವರೆಲ್ಲರೂ ಅನೇಕ ದುಷ್ಟ ರೀತಿಗಳಲ್ಲಿ ಪಾಲಿತರಾದವರು. ಚಂಚಲೆಯರು ಎಂದು ಅವರ ಹೆಸರು, ಚಿಂತೆಯರೆಂದು. ಈ ಸಿರಿಯು ಬಲು ಕೆಟ್ಟವಳು. ಲಕ್ಷ್ಮಿಯನ್ನು ಕುರಿತು ಹೇಳುತ್ತಿರುವುದು. ಒಂದೆಡೆ ಕಾಲೂರಿ ನಿಲ್ಲುವುದಿಲ್ಲ, ನಿಯತವಾದ ಆಚಾರವಿಲ್ಲದೆ ಇರುವುದರಿಂದ ಬೆಂಕಿಯ ಮೇಲೆ ಕಾಲಿಟ್ಟು ಸುಟ್ಟುಕೊಂಡವಳಂತೆ ಅಲ್ಲಿಂದಿಲ್ಲಿಗೆ ಓಡಾಡುತ್ತಿರುವಳು. ಅಪಾರವಾದ ಧನದಾಹವನ್ನು ಹುಟ್ಟಿಸುವಳು. ಇತರರು ಮುಟ್ಟಿದ ಮೈಯುಳ್ಳವಳು, ಒಬ್ಬನಲ್ಲಿ ನಿಲ್ಲುವುದು ಎನ್ನುವುದನ್ನು ಅರಿಯದವಳು. ದೀಪ ಜ್ವಾಲೆಯು ತನ್ನೊಳಗೆ ಕಪ್ಪನ್ನು ಇಟ್ಟುಕೊಂಡಿರುವಂತೆ ಮೆರೆಯುತ್ತಿದ್ದರೂ ವಿನಾಶವನ್ನು ಧರಿಸಿಯೇ ಇರುವಳು. ಅಂದರೆ ದೀಪಜ್ವಾಲೆಯು ತನ್ನ ದೀಪವನ್ನು ಎಲ್ಲೆಡೆ ಬೀರುತ್ತಿದ್ದರೂ ಅದರ ಒಳಗಡೆ ಇರುವಂತಹ ಮಸಿಯ ಕಾರಣದಿಂದಾಗಿಯೇ ಅದರ ಪ್ರಕಾಶ ಕಪ್ಪಾಗಿರುತ್ತದೆ.
ಅರಸರು ಮಾಡುವಂತೆ ಗುಣ ಅವಗುಣಗಳನ್ನು ವಿಚಾರಿಸದೆ ಮೂಢಳಾಗಿ ಸಮೀಪದಲ್ಲಿ ಯಾರಿದ್ದರೆ ಅವರನ್ನು ಅವಲಂಬಿಸುವಳು. ಇಷ್ಟಾದರೂ ಅವಳನ್ನು, ಆ ಸಿರಿಯನ್ನು, ಐಶ್ವರ್ಯವನ್ನು ಸಂಪಾದಿಸಲು ಬಲು ಕಷ್ಟಪಡಬೇಕು. ಯಾವ ಯಾವ ಕರ್ಮಗಳನ್ನು ಮಾಡುವುದರಿಂದ ದೋಷವೆಂಬ ಮಹಾಸರ್ಪದ ವಿಷವೇಗವು ಹೆಚ್ಚುವುದೋ ಆಯಾ ಕರ್ಮಗಳಿಂದ ಈ ಐಶ್ವರ್ಯವು ಬೆಳೆಯುವುದು. ಗಾಳಿಯು ಹೆಚ್ಚಾಗಿ ಗಟ್ಟಿಯಾಗುವವರೆಗೆ ಹಿಮವು ತಂಪಾಗಿ ಸುಖಸ್ಪರ್ಶವಾಗಿರುವ ಹಾಗೆ ಜನರು ಐಶ್ವರ್ಯದಿಂದ ಅಂದರೆ ಐಶ್ವರ್ಯದ ಮದದಿಂದ ಬಿಗಿದುಕೊಳ್ಳುವವರೆಗೆ ಸ್ವಜನ ಪರಜನರಲ್ಲಿ ಹಿತವಾಗಿಯೂ ಪ್ರಿಯರಾಗಿಯೂ ಇರುವರು. ಪ್ರಾಜ್ಞರು, ಶೂರರು, ಕೃತಜ್ಞರು, ಲಕ್ಷಣವಂತರು, ಮೃದು ಸ್ವಭಾವವುಳ್ಳವರು ಮೊದಲಾದ ಎಲ್ಲರೂ ಧೂಳು ಮುಚ್ಚಿದ ಕೈಯಿಂದ ಮುಟ್ಟಿದ ಮಣಿಗಳು ಹೇಗೋ ಹಾಗೆ ಐಶ್ವರ್ಯದಿಂದ ಮಲಿನರಾಗುವರು. ಐಶ್ವರ್ಯವು ಹೆಚ್ಚಿದರೆ ದುಃಖವೇ ಹೊರತು ಸುಖವಿಲ್ಲ. ವಿಷಲತೆಯನ್ನು ಬೆಳೆಸಿದರೆ ಹೇಗೆ ಮರಣವು ಬರುವುದೋ ಹಾಗೆ ಬೆಳೆದ ಸಿರಿಯು ವಿನಾಶವನ್ನು ತರುವುದು. ಜನರಿಂದ ನಿಂದೆಯನ್ನು ಪಡೆಯದ ಶ್ರೀಮಂತನು, ಜಂಬ ಕೊಚ್ಚದ ಶೂರನು, ಸಮದೃಷ್ಟಿಯುಳ್ಳ ಪ್ರಭುವು, ಈ ಮೂವರು ದುರ್ಲಭರು. ಈ ಐಶ್ವರ್ಯವೆಂಬುದು ದುಃಖವೆಂಬ ಮಹಾಸರ್ಪಗಳಿಂದ ನುಗ್ಗುವುದಕ್ಕೆ ಆಗದ ಭಾರೀ ಗುಹೆಯು, ಭಾರಿಯ ಮೋಹವೆಂಬ ಮದ್ದಾನೆಗಳಾಡುವ ನರ್ಮದಾ ನದಿಯು, ಸತ್ಕಾರ್ಯಗಳೆಂಬ ಪದ್ಮಗಳನ್ನು ಮುಚ್ಚಿಸುವ ರಾತ್ರಿಯು, ಈ ಐಶ್ವರ್ಯವು ದುಃಖವೆಂಬ ಕೈರವಗಳನ್ನು ಅಂದರೆ ಪುಷ್ಪಗಳನ್ನು ಅರಳಿಸುವ ಚಂದ್ರಿಕೆಯು, ಸಮ್ಯಕ್ ದೃಷ್ಟಿಯೆಂಬ ದೀಪಕ್ಕೆ ಗಾಳಿಯು, ಸಂತೋಷವನ್ನು ಹೊಡೆದುಕೊಂಡು ಹೋಗುವ ನದಿಯು, ಭ್ರಾಂತಿ ಎಂಬ ಮೋಡದ ಮೊದಲನೆಯ ಸ್ಥಾನವು, ವಿಷಾದವೆಂಬ ವಿಷವನ್ನು ವರ್ಧಿಸುವುದು, ಸಂಶಯಗಳು ಬೆಳೆಯುವ ಗದ್ದೆಯು, ಭೇದವೆಂಬ ಲಾಭವನ್ನು ತಂದುಕೊಡುವ ಭಯವೆಂಬ ಹೆಣ್ಣು ಹಾವು, ವೈರಾಗ್ಯವೆಂಬ ಲತೆಯನ್ನು ಕೊರೆಯುವ ಹಿಮವು, ವಿಕಾರವೆಂಬ ಗೂಬೆಯಿರುವ ರಾತ್ರಿಯು, ವಿವೇಕ ಚಂದ್ರನನ್ನು ಘಾತಿಸುವ ರಾಹುವಿನ ಕೋರೆ ದಾಡೆಯು, ಸೌಜನ್ಯವೆಂಬ ಕಮಲವನ್ನು ಮುಚ್ಚಿಸುವ ಚಂದ್ರಿಕೆಯು, ಕಾಮನ ಬಿಲ್ಲಿನಂತೆ ಚಂಚಲವಾದ ನಾನಾವಿಧ ಆಶೆ ಪ್ರತ್ಯಾಶೆಗಳಿಂದ ಮನಸ್ಸನ್ನು ಮೋಹಿಸುವುದು ಚಂಚಲವಾದುದು, ಮಿಂಚಿನಂತೆ ಹುಟ್ಟುತ್ತಿದ್ದ ಹಾಗೆಯೇ ಮರೆಯಾಗುವುದು, ಜಡರಲ್ಲಿಯೇ ಅಂದರೆ ಪಾಮರರಾದವರಲ್ಲಿಯೇ ನೆಲೆಸಿರುವುದು, ಚಾಪಲ್ಯದಿಂದ ಕಾಡಿನ ಮುಂಗುಸಿಯನ್ನು ಗೆದ್ದಿರುವ ಈ ಶ್ರೀಯು ಕುಲಗೆಟ್ಟವಳು. ಈ ಶ್ರೀಯು ಓಡಿ ಹೋಗಬೇಕೆಂಬ ಆಸೆಯಲ್ಲಿ ಉಗ್ರ ಮೃಗತೃಷ್ಣೆಯನ್ನು ಮೀರಿದವಳು. ಪ್ರವಾಹದಂತೆ ಒಂದು ಕ್ಷಣವೂ ಒಂದು ಕಡೆ ಒಂದು ರೂಪದಲ್ಲಿ ನಿಲ್ಲದವಳು, ದೀಪ ಜ್ವಾಲೆಯಂತೆ ಚಂಚಲವಾದವಳು, ತಿಳಿಯುವುದಕ್ಕೆ ಕೊಂಚವೂ ಆಗದ ಗಮನಾಗಮನವುಳ್ಳವಳು.
ಯುದ್ಧಕ್ಕೆ ಬರುವ ಕರೀಂದ್ರ ಕುಲಗಳನ್ನು ಸೀಳುವ ಸಿಂಹದಂತೆಯೂ ತೀಕ್ಷ್ಣವಾದ ಖಡ್ಗಧಾರೆಯಂತೆಯೂ ಎದ್ದು ಕ್ರೂರರನ್ನೇ ಆಶ್ರಯಿಸುವವಳು ಈ ಲಕ್ಷ್ಮಿಯು. ಪುರುಷಾರ್ಥವನ್ನು, ಧರ್ಮ ಮೋಕ್ಷಗಳನ್ನು ಅಥವಾ ಶ್ರೇಯಸ್ಸೆಂಬ ಪರಮಪುರುಷಾರ್ಥವನ್ನು ಅಪಹಾರ ಮಾಡುವ ದುಷ್ಟ ಮನೋವ್ಯಾಧಿಗಳಿಗೆ ಆಶ್ರಯವನ್ನು ಕೊಡುವ ಅಮಂಗಳಕರವಾದ ಈ ಸಂಪತ್ತಿನಿಂದ ದುಃಖವನ್ನೇ ಹೊರತು ಸುಖವನ್ನು ನಾನು ಕಾಣೆನು. ಆ ಲಕ್ಷ್ಮಿಯು ಅಂದರೆ ದಾರಿದ್ರ್ಯವು ದೂರಕ್ಕೆ ತಳ್ಳ ಆ ಲಕ್ಷ್ಮಿಯು ಯಾರನ್ನು ದೂರಕ್ಕೆ ತಳ್ಳುವಳೋ ಯಾರಿಗೆ ಯಾರಿಗೆ ದಾರಿದ್ರ್ಯವು ಆವರಿಸಿಕೊಳ್ಳುವುದು, ಮತ್ತೆ ಆ ಲಕ್ಷ್ಮಿಯು ಆದರದಿಂದ ತಬ್ಬಿಕೊಳ್ಳುವಳು, ಮತ್ತೊಮ್ಮೆ ಐಶ್ವರ್ಯವು ಲಭಿಸುವುದು. ಇಂಥ ನಿರ್ಲಜ್ಜಳು ದುರ್ಜನೆಯೋ ಆದವಳು ಇವಳು. ಮನೋಹರೆಯಾಗಿದ್ದು ಚಿತ್ತವನ್ನು ಸೆಳೆಯುವಳು. ದುರುದ್ದೇಶ ದುರುಪಾಯಗಳಿಂದಲೇ ಬಹು ಚಂಚಲೆಯು ಹಾವುಗಳನ್ನು ಮೈಗೆ ಸುತ್ತಿಕೊಂಡಿರುವವಳು, ಅರ್ಥಾತ್ ವಿಷಕನ್ಯೆಯಂತಹವಳು. ಹಳ್ಳದಿಂದ ಮೇಲಕ್ಕೆ ಬೆಳೆದು ಬರುವ ಪುಷ್ಪಲತೆಯಂತೆ ಇವಳು ನೀಚ ಆಶ್ರಯಳು. ಶ್ರೀರಾಮಚಂದ್ರನು ಈ ರೀತಿಯಲ್ಲಿ ಐಶ್ವರ್ಯದ ಮದದಿಂದ, ಐಶ್ವರ್ಯದ ಮೋಹದಿಂದ ಯಾವೆಲ್ಲ ಕಷ್ಟಗಳು ಸಂಭವಿಸುವವೋ ಅದನ್ನು ಹೇಳುತ್ತಿರುವನು. ಈ ಕಾರಣದಿಂದಾಗಿ ಮುಂದೆ ತನ್ನ ಉಪದೇಶದಿಂದ ಯೋಗ್ಯ ಜ್ಞಾನವನ್ನು ಪಡೆದ ಕಾರಣದಿಂದಾಗಿಯೋ ಏನೋ, ಮುಂದೊಂದು ಕಾಲದಲ್ಲಿ ಆತ ವನವಾಸಕ್ಕೆ ಹೋಗಬೇಕಾದ ಪ್ರಸಂಗ ಬಂದರೂ ಕೂಡ ನಿರ್ಲಿಪ್ತನಾಗಿ ಯಾವ ಭಾವವೂ ಇಲ್ಲದೆ ಸಂತೋಷದಿಂದ ಬಂದುದನ್ನು ಸ್ವೀಕರಿಸಿ ಹೋಗಲು ಸಾಧ್ಯವಾಗುತ್ತದೆ. ಅದೇ ಶ್ರೀರಾಮಚಂದ್ರನು ವರ್ಷಗಳ ಹಿಂದೆ ಈ ರೀತಿಯಾಗಿ ಪರಿತಪಿಸುತ್ತಿದ್ದ. ಲಕ್ಷ್ಮೀ ಚಂಚಲೆ ಎಂದು, ಐಶ್ವರ್ಯವು ಚಂಚಲೆ ಎಂದು ಹೇಳುತ್ತಿದ್ದ. ಅದೇ ಅತ್ಯಂತ ಸಹಜವಾದುದು ಎಂದು ಮುಂದೆ ಆತ ಸ್ವೀಕರಿಸಬೇಕಾದರೆ ಯೋಗ ವಾಸಿಷ್ಠದ ಈ ವಾಸಿಷ್ಠ ರಾಮಾಯಣದಲ್ಲಿ ಹೇಳಿರುವ ಉಪದೇಶದ ಪರಿಣಾಮವೆಂತಹುದು ಎಂಬುದನ್ನು ನಾವು ನಿಜವಾದ ರಾಮಾಯಣಕ್ಕೆ, ಅಂದರೆ ಮೂಲ ರಾಮಾಯಣದ ಕಥೆಯೇನಿದೆಯೋ ಆ ಮೂಲ ರಾಮಾಯಣದ ಕಥೆಯಲ್ಲಿ ಹೆಜ್ಜೆ ಹೆಜ್ಜೆಯಲ್ಲೂ ಶ್ರೀರಾಮಚಂದ್ರನು ಆ ರೀತಿ ವರ್ತಿಸುವುದಕ್ಕೆ ಆತ ಕೇವಲ ಪರಮಾತ್ಮನ ಅವತಾರವಾಗಿದ್ದ ಎಂಬ ಕಾರಣದಿಂದಾಗಿ ಅಷ್ಟೇ ಅಲ್ಲ, ವಾಸ್ತವದಲ್ಲಿ ಪ್ರತಿಯೊಬ್ಬರೂ ಕೂಡ ಅದೇ ಪರಬ್ರಹ್ಮನ ರೂಪದಲ್ಲಿ ಪರಬ್ರಹ್ಮನ ಸ್ವರೂಪರೇ ಆಗಿರುತ್ತಾರೆ. ಅವರ ಮೂಲ ಸ್ವರೂಪ ಅದೇ ಆಗಿರುತ್ತದೆ. ಆದರೆ ಎಲ್ಲರಿಗೂ ಅದನ್ನು ತಿಳಿಯುವ ಭಾಗ್ಯವಿರುವುದಿಲ್ಲ. ಈ ವಾಸಿಷ್ಠ ರಾಮಾಯಣದಲ್ಲಿ ಆ ಆದರ್ಶ ಪುರುಷೋತ್ತಮನಾದ ಶ್ರೀರಾಮನು ಹೇಗೆ ರೂಪುಗೊಂಡ ಎಂಬುದನ್ನು ನಾವು ಅರಿಯಬಹುದಾಗಿದೆ. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೋ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ವೈರಾಗ್ಯ ಪ್ರಕರಣದಲ್ಲಿ ಲಕ್ಷ್ಮೀ ನಿರಾಕರಣವೆಂಬ ಹದಿಮೂರನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.